ಎಲ್ಲರೂ ಹಡಿತಾರಂತ ನಾ ಹಡ್ದಿ ನೋಡು. ಅವನವನ ರತ್ನ ರತ್ನಾಗ್ಯಾವ. ಏ ಉಡಾಳ್ ನನ್ನ ಮಕ್ಳೇ, ಒಳಗೆ ಏನ್ ಮಾಡಕತ್ತೀರಿ? ಬರ್ಲಿ ಹೊರಗೆ ಬರ್ರಿ, ಬರ್ರಿ ಬರ್ರಿ.
ಯಾಕಪ್ಪ ನಿಂದೇನ್ ಕಿರ್ಕಿರಿ?
ಹಾ ಕಿರಿಕಿರಿ, ಆಡು ತಪ್ಪಿಗೆ ಕಿರಿಕಿರಿನೇ ಆಗಿರ್ತದ. ಅವೇ ಎಲ್ಲದ ನಿಮ್ಮ ಅಣ್ಣ?
ಒಳಗದಾನ ಯಾಕ?
ಯಾಕ ಕರೀಲಿ ಅವನ್ನ?
ಹ್ಮ್ ಮೊಬೈಲ್ನಾಗ ಗೇಮ್ ಆಡ್ತಾ ಕೂತಾನ.
ಗೇಮ್ ಆಡಕತ್ತಾನ ಓಡಾಳ ನನ್ನ ಮಕ್ಕಳೇ, ಮತ್ತೊಂದು ಕೆಲಸನೇ ಇಲ್ಲ ನಿಮಗ.
ಹ್ಮ್
ಮೊಬೈಲ್ ಕೊಡ್ಸಿದ್ದ ತಪ್ಪಾತನು. ಎರಡು ಮೊಬೈಲ್ ಕೊಡ್ಸಿನಿ ಕೊಡ್ಸಿನಿ, ಇಬ್ರು ಒಂದೊಂದು ಗೇಮ್ ಆಡ್ಕೊಂತ ಬೆಳ್ಳ ಬೆಳ್ತಾನ ನಿದ್ದಿಗಾಡ್ತೀರಿ ಹನ್ನೆರಡು ಒಂದಿರ್ತಾನ. ಗೇಮ್ ಎಂತವು ಇರ್ತಾವಲ್ಲಿ ಅವು?
ಯಾಕಂದ್ರೆ ಇಂಗ್ಲೀಷ್ನ್ಯಾಗ ಆಡ್ತಾರಲ್ಲ ಗೇಮ್, ಅದು ಮುಸ್ಕಿ ಹಾಕೊಂಡ್ ನೋಡ್ತಾನ, ನನಗೂ ತೋರ್ಸಲ್ಲ.
ಹೌದಾ?
ಹ್ಮ್
ಏ ಬಾರ್ಲಿ, ನಿಮ್ ತಮ್ಮ ಬಂದ್ ನಿಂತಾನ, ನೀ ಏನ್ ಒಳಗ ಏನು ಮಗನ, ಬಾ ಹೊರಗ್ ಬಾ.
ಯಾಕೋ ಮರ ಎಷ್ಟು ಹೋದಿರ್ತಿದಲ್ಲ, ಒಂದ್ ಸ್ವಲ್ಪ ಇಂಗ್ಲೀಷ್ ಗೇಮ್ ನೋಡಕ್ ಬಿಡಲಾಗಿದೆ. ಯಾ ಇಬ್ಬರೇ ಆಡ್ತಾರೆ, ಚಂದ ಅದ ಅದು, ಸ್ವಲ್ಪ ನೋಡಕರ ಬಿಡು.
ಕಲ್ಗಿಲು ತಗೊಂಡು ಹೆಟ್ಟಂದ್ ಹೆಣ್ಮಗನ ಗೇಮ್ ನೋಡ್ತಾರಂತ ಇಂಗ್ಲೀಷ್ ಇಂಗ್ಲೀಷ್. ಇಬ್ರು ಚಲೋ ಹುಟ್ಕೊಂಡಿರಿ, ಹೋಗೋಗ್ರಿ ಹೋರಿ ಹೋಗಿ ಅಲ್ಲಿ ಏನದು ಕೆಲಸ ಬಗ್ಸಿ ಏನಾರ ಮಾಡುದಿದ್ರು ಮಾಡು, ನಡ್ರಿ ನಡ್ರಿ. ಏ ಬಿಡ್ತಿ ಇಲ್ಲ, ನಡಿ ನಡಿ. ಏ ಹೋಗ್ಲಿ ಅವನ್ ಜೋಡಿ, ಅವನೇನ್ ನೋಡ್ತಿದಿ? ಓಡಾಳ ಮಕ್ಕಳು ಮನ್ಗಂಡದವ್ ನೋಡು ಉರಿದ ಬೀಜಗಳು. ಮುತ್ತಿನಂತ ಮಕ್ಕಳಂತ ನಾ ತಿಳಿದಿ, ನೀವು ಮುತ್ತ ಅಲ್ಲಿ ಅವನು ಅವ್ನು ಕ್ಯಾಬಣ ಕ್ಯಾಬಣ ಆಗ್ಯಾವ. ಅವ ಎಲ್ಲಿ ಹೋಗ್ಯ ನೀವು ನೇತಿ ಹುಚ್ಚ ನನ್ನ ಮಗ ಆಟೋ ಹೊಡ್ಕೊಂತ.
ಅಣ್ಣ ಅಪ್ಪ ಹಿಂಗ್ಯಾಕ್ ಮಾಡಾತಾನ?
ಏ ಅಪ್ಪಂದ ಏನತ್ ಬಿಡ್ಲೆ, ತಾನು ಆಡಲ್ಲ, ನಮಗ್ ಗೇಮ್ ಆಡಕ್ ಬಿಡಲ್ಲ, ಬರೇ ಬಾಗ್ಲಕ್ ನಿಂತು ಒಯ್ಕೊಳ್ಳೋದಾಯ್ತು ಅವ್ನು. ಏನ್ ಚಿಂತೆ ಮಾಡ್ತಿ ಬಿಡು. ಮಲ್ಯ ಚಿಣಿದಿನ ಆಡ ಮಾಲೆ ಇಡ್ತಾನ ಮೊಬೈಲ್ನಾಗ ಮುಚ್ಕೊಂಡು ಅದೇ ನೋಡಿ ನಾನು ಆಡ ಬಾ, ನನ್ಗೆ ಬರ್ತದ.
ಏ ಕಲ್ಯಾಣ, ನೀ ಸುಳ್ಳು ಹೇಳಾತಿಲ್ಲ, ಚಿಣ್ಣನ ಅಲ್ಲದು, ನೀ ಬ್ಯಾರೆ ಏನೇ ನೋಡಾತಿ.
ಏ ನಾ ಚಿನ್ನಿ ದಾಂಡ ನೋಡಿದ್ದು, ಬಾ ಹೇಳ್ಕೊಡ್ತೀನಿ. ಮಲ್ಯ ಗಿರ ಹಾಕ್ಲೆ, ಸಾಕ್ ಬಾ ಸಾಕ್. ಮಲ್ಯ ನೀನ್ ಆ ಕಡೆ ಹೋಗ್ಲೆ, ಒಳ್ಳಿ ಬಂದು ಈ ಗೆರೆ ತುಳ್ದಂದ್ರೆ ಒಡ್ದು ಮನೆಗೆ ಓಡಿಸ್ತೀನಿ, ಹೋಗ ಕಡೆ ಅಷ್ಟೇ ನಿಂದ್ರು. ಮಲ್ಯ ಈ ಗೆರೆದಿಂತ ನೀ ಬರ್ಬಾರ್ದು, ಆ ಗೇರದಿಟ್ಟು ನಾನು ಈ ಕಡೆ ಬರ್ತೀನಿ ಇಷ್ಟೇ, ನೀನ್ ಬರಂಗಿಲ್ಲ ನಾನು ಬರಂಗಿಲ್ಲ, ಕೈ ಕೊಡು, ಬರಂಗಿಲ್ಲ.
ಹೋಗ್ಲಿಕ್ಕಲ್ಲ ಇದೇ ಚಿನ್ನಿ ನಾಳಲೆ ಈ ಆಟ ವಾಲಲೇನ.
ಏ ಇದೇ ಚಿನ್ನಿ ದಾಂಡಲೆ, ನೀ ದಾಂಡ್ ಇದ್ದಂಗ ನಾನು ಚಿಣಿ ಇದ್ದಂಗ. ಬಾ ಹೋಗಮ್ಮ. ಇದ್ಯಾವ್ದಲೆ ಕುನಿ? ಓಯ್ ಯಾಕೆ ಗೆರೆ ತುಳ್ದೈತಲ್ಲ, ಯಾಕೆ ತಿಂಡನು ನಮ್ಮ ಅಪ್ಪಿಗಳನ್ನ ಯಾಕ?
ಏ ಇಟ್ಟದಿ ತಿಂಡಿ ತಿಮ್ರ ಮಾತಾಡ್ತಿ? ಏ ನಿಮ್ಮಪ್ಪೇನ್ ಹಾ ಹಾದಿ ಮೇಲೆ ಗಿರಿ ಹೊಡಿ ಅಂದ ನನ?
ನೀನ್ ಯಾಕ ಹಾದಿ ಮ್ಯಾಗ ಹೊಂಟಿದಿ, ದಂಡ ಹಿಡ್ದು ಹೋಗಲ್ಲ?
ನಿಮ್ಮಪ್ಪೇನ್ ಇದ್ನೇ ಹೇಳ ನನ ಹಾ ಹೋಗಂತ.
ಹಾ ಅದಕ್ಕ ಕಳ್ಸ್ಯಾನ ನಮ್ಮ ಅಪ್ಪ. ಏನೀಗ ಏನಿಂದು?
ಇಟ್ಟದಿ ಎಟ್ ಮಾತಾಡ್ತಿ ಬಿಡ ಅಂತೇನಂದ.
ಏ ಏ ಏ ಬಾಯಿ, ಏ ಕೇಳ್ತದ ಎಲ್ಲಿ ನಿನಗ? ಗಡ್ಡೆಕಾಗಿ ಸಣ್ಣ ಹುಡುಗರು ಜಗಳ ತಕೋತ್ ಕೂತಿ ಗೊತ್ತಾಗಲ್ಲ.
ಇವ್ರು ಸಣ್ಣ ಹುಡುಗುರ ಬಾಯ್ ಬಿಟ್ರೆ ತಿಂಡಿ ತಿಮ್ರ ಮಾತಾಡ್ತಾರ ಇವ್ರು.
ಮತ್ ಏನವು ದೊಡ್ಡ ನಾವು? ಏ ಅಂತ ಬಾಯಾಗ ಅಂತ ಶಬ್ದ ಬರ್ತಾವ ನಾವ್ಕ. ಹುಡುಗರ್ನ ಕೆನ್ಕಿ ಇನ್ನ ಟೈಮ್ ಸರಳ ನಿಂದ.
ಮಾತೆತ್ತಿದ್ರ ಹ ಹಾ.
ಅವ್ರ ಅಪ್ಪ ಹೆಂಗ್ ಹೇಳಿಕೊಟ್ಟಲ್ಲ ಹಂಗ ಮಾತಾಡ್ತಾವು, ಅವಾಗೇನ್ ತಿಳಿತದನ? ಸಣ್ಣ ಹುಡುಗರದ ಗೊತ್ತಾಗೋದಿಲ್ಲ. ನೀ ದೊಡ್ಡ ಖಾತೆಯಾಗಿ ಆ ಹುಡುಗರು ಕೂಡ ಗುದುಮರಿಗೆ ಹಾಕ್ಲತ್ತಿ ಇಲ್ಲಿ. ಇನ್ನ ಹುಡುಗರ್ ಕೊಳ್ಳಿಗ್ ಬಿದ್ದಿ ಇನ್ನ ಪುಣ್ಯನಿಂದ. ಇವ್ರ ಕೊಳ್ಳಿಗ್ ಬೀಳುದ ಅವ್ರ ಅಪ್ಪನ ಕೊಳ್ಳಿಗ್ ಬಿದ್ದಿದೆ ಅಂದ್ರ ನಿಂದ ಅಂಡಿ ಹಿಡಿದು ಪುಂಡಿ ಪಲ್ಯ ಮಾಡ್ತಿದ್ದವ.
ಅಯ್ಯ ನಾ ಕಾಣ್ಲಾರ್ದ ಗಂಡ್ಸ್ ನೋಡು. ನಡಿ ಏನ್ ಮಾಡ್ತಾನ ನೋಡ್ತೀನಿ.
ಇನ್ನ ಇನ್ನ ಸಿಕ್ಕಿಲ್ಲ ಅವ್ನ ಜಪಾಟ್ಯಾಗ ನೀ.
ಆಯ್ತಾ ಹೋಗು ನಡಿ.
ಏನ್ ಹೋಗು ನಡಿ, ನಿನಗ್ ತಿಳಿಯಂಗಿಲ್ಲ. ಅಲ್ಲೇ ಇಳಿತಿ ಆಟೋ ತೊಗೊಂಡ್ ಸೀದಾ ಮನಿಗ್ ಹೋಗಿ ಇಳಿಬೇಕು. ಇಲ್ಲಿ ಹುಡುಗರು ಆಡಲ್ಲೇ ಬಂದ್ ಇಳಿದಿರ್ತೈತೆ ನಿಂದ.
ಏ ಇದು ಗೌರ್ಮೆಂಟ್ ರೋಡ್ ಮಾಡಿರೋದು ಎಲ್ಲಾರು ಅಡ್ಡಾಡ್ಲಂತ, ಬರೇ ಇವ್ರಿಗೆ ನಿನಗ ಇಲ್ಲ ಇಲ್ಲಿ.
ನಿಂದು ತಿಂಡಿನೇ ಬಾಳ ಕಾಣ್ತದೆ. ಒಯ್ಲೆ ನಿಮ್ಮ ಅಪ್ಪನ ಬಗ್ಗೆ ಕರ್ಕೊಂಡು
ಏ ನೀನು ತಿಂಡಿ ತಿಮ್ರ ಮಾತಾಡ್ತಿಯಲ್ಲೋ?
ಮತ್ತೆ ತಿಳಿಸಿ ಹೇಳತ್ತೀನಿ, ತಿಳ್ಕೊಲ್ಲ ಅಟ.
ಆಯ್ತಾ ನಡಿ. ಏ ನಡಿ ನಡಿ ನಿಮ್ಮ ಅಪ್ಪನಂತ ನಡಿ.
ಏ ಹೋಗ್ನೆ, ಹೋಗ್ ನಿಮ್ಮ ಅಪ್ಪಗೆ ಹೇಳ ಹೋಗ್ನೆ. ಏ ಹೋಗ, ಏ ಹೋಗ, ನೀನು ಹೋಗ. ಬಾಳೆ ಕಾಣ್ತದ ಇಕ್ಕಿದ. ಒಯ್ ಸಿಗಸ್ರಿ ಅವ್ನ ಕೈಯಾಗ.
ನಡ್ರಿ ನಡ್ರಿ, ಎಲ್ಲದ ನಿಮ್ ಮನಿ ತೋರ್ಸ್ ನಡ್ರಿ. ಇದೇನ ನಿಮ್ ಮನಿ? ಕರಿ ನಿಮ್ಮ ಅಪ್ಪಗ.
ನನ್ನ ಅಂಗಿ ಬಿಡ್ರೆ ನಮ್ಮ ಅಪ್ಪ ನೋಡ್ದ ನಿಮ್ಮ ಅಂಗಿ ಹಿಡಿತ ನೋಡ್ರಿ.
ನನ್ ಅಂಗಿ ಹಿಡಿತಾನ?
ಹಾ
ಕರಿ ನಿಮ್ಮ ಅಪ್ಪಗ. ನನ್ ಹಂಗೆಲ್ಲ ಬರೇ ನನ್ ಟಚ್ ಮಾಡಂತ ಹೇಳಿ ನಿಮ್ಮ ಅಪ್ಪಗ.
ಕರಿತೀನಿ ರೀ, ನಮ್ಮ ಅಪ್ಪನ್ ಕರಿತೀನಿ. ಯಪ್ಪ, ಓ ಯಪ್ಪ, ಈಕೆ ಯಾವ್ಯಾಕ ನನ್ ಜೊತೆ ಜಗಳ ತಗರ್ ಬಾರಪ್ಪ, ಬಾ ಯಪ್ಪ.
ಆಹಾ, ನನ್ನ ಮಕ್ಕಳು ಬಹಳ ಉಡಾಳ ಅಂತ ತಿಳಿದಿದ್ಯ, ಅಪ್ಪನ ಸಂಬಂಧ ಅವನು ಕರ್ಕೊಂಡು ಬಂದಾರ. ತಡಿ ತಡಿ, ನಾನ ತೆಳಗೆ ಇಳಿತೀನಿ. ಯಾಕರ್ಲೇ ನನಗೆ ಹೇಳಿದ್ರು ನಿಮ್ಮ ಅವ್ಗನ್ನು ಕರ್ಕೊಂಡ್ ಬರ್ತಿದ್ದಿಲ್ಲ ನಾನು? ನಾನು ಬದ್ಲು ನೀವ ಜಲ್ದಿ ಕರ್ಕೊಂಡು ಬಂದಿರ ಹೇಳಿ ನಿಮ್ಮ ಅವ್ವನ್ನ.
ಆಕೇನ್ ಬರಕನು, ನಾನೇ ಕೈ ಹಿಡ್ದು ಎಳ್ಕೊಂಡ್ ಬಂದೀನಿ.
ಮಗ ಅಂದ್ರೆ ನೀನ ನೋಡ್ಲಿ, ನನಗೆ ತ್ರಾಸ ಆಗಬಾರ್ದು ಅಂತ ತಿಳಿದು ನೋಡಿ ಎಷ್ಟು ಚಂದ ಕೈ ಹಿಡಿದು ಕರ್ಕೊಂಡು ಬಂದಾನಂತ ನಮ್ಮ ಮಗ. ಅಡ್ಡಿಲ್ಲ, ನನಗೆ ತ್ರಾಸು ಮಾಡಂಗಿಲ್ಲ, ಅದ ಒಂದ್ ಸಂತೋಷ.
ಏ ಏ ಏ ಮುದೋಡೆ, ಮಕ್ಕಳೇ ಅಂತವದ ಅಂದ್ರ ನೀನು ಅಂತಾನೆ ಇದೆಯಲ್ಲೋ. ಅಲ್ಲಿ ಹಾದಿ ಮುಂದೆ ನನಗ್ ಹೆಂಗ್ ಬೇಕಾದಂಗ್ ಬೈಲಿತ್ತಿದ್ರು, ಅದಕ್ಕೆ ಅವ್ರಿಬ್ಬರು ನಾನೇ ಹೇಳ್ಕೊಂಡ್ ಬಂದಿರೋದು. ಈಗೇನ್ ನೀ ಅವ್ರಿಗೆ ಕಟ್ಟಿತ ಏನ್ ನಾನೇ ಕಟ್ಟದ್ ಹೋಲ?
ನೀ ಏನ್ ಅವ್ರಿಗೆ ಕಟ್ಟಿದ್ ಬೇಡ, ಬಾ ಒಳಗ ನನಗ ಕಟ್ಯಾಕಂತಿ.
ಏ ಬಿಡ, ಈಗ ಗೊತ್ತಾಯ್ತು ಬೀಜ ಇದ್ದಂಗ ಬೆಳಿಯತ್ತ.
ಏನು ಸಳ್ಳು ಬಿಟ್ರ ಬೇಷ ಕಟ್ಯಾಕತ್ತಿಯಲ್ಲ ಮಾತು, ಅಂತದೇನ್ ಮಾಡ್ಯಾವ ನಾನು ಬೀಜಗಳು
ಅಂತವ್ ಏನ್ ಮಾಡ್ಯಾವ ನನಗ ತಿಂಡಿ ತಿಮ್ರತ್ ಮಾತಾಡ್ತಾವ ಇವು.
ಇವು? ಲೇ ಈಗ ಶುರು ನಡಿತೇನ್ ಲೇ ನಿಮ್ಮದು ತಿಂಡಿ ತಿಮ್ರ? ಏ ಹುಚ್ಚ ನನ್ನ ಮಕ್ಕಳೇ, ಅದಕ್ಕ ಅಂತೀನಿ ರಾತ್ರಿ ಬೆಳ್ಳ ಬೆಳತನ ಮೊಬೈಲ್ ಯಾಕೆ ನೋಡ್ಕೊಂತ ಮಕ್ಕೊಂತಾರ ಅಂತೇಳಿ. ಆ ನಿಮ್ಗೆ ಯಾಕೆ ಬೇಕಿರ್ಲಿ ತಿಂಡಿ? ಹಂಗೆಲ್ಲ ಮಾತಾಡಬಾರ್ದು ಅವ್ರಿಗೆ. ಆಕೆ ನಿಮ್ಮವ್ ಇದ್ದಂಗ.
ಏ ಏ ಏ ಏನ್ ಮಾತಾಡ್ತೀನಿ?
ಏನಿಲ್ಲ ಹೇಳು, ಅವ್ರಿಗೆ ಬುದ್ಧಿ ಮಾತು ಹೇಳಕತ್ತೀನಿ.
ಆಯ್ತು, ಕರೆಕ್ಟಾಗಿ ಹೇಳ.
ಹೇಳಿನ ಹೇಳು, ಕೇಳ್ತಾರ ಹೇಳು. ಹೋರ್ಲಿ ಒಳಗೋರಿ, ಮನೆಗೆ ಹೋರಿ. ಇನ್ನೊಮ್ಮೆ ಅದೆಲ್ಲ ಮಾಡಬಾರ್ದು. ಹಾ, ಶಾಣ್ಯರಾಗ್ರಿ, ನಡ್ರಿ ನಡಿ ನಿಂತಲ್ಲ.
ಯಪ್ಪ ಅಚ್ಚಿ ಚಂದಾಗಿ ಹೇಳು, ನಾನು ಆಟ ಆಡುವಾಗ ಅಡ್ಡ ಬರ್ಬೇಡ ಅಂತ ಹೇಳು, ಇಲ್ಲ ನಾ ಗೇಮ್ ಚೇಂಜ್ ಮಾಡ್ತ ನೋಡು. ಏ ನಡ್ಲಿಕ್ಕಲ್ಯ ಗೇಮ್ ನೋಡಮ್ಮ.
ಹುಡುಗರು ಗೇಮ್ ಆಡಕ್ ಹೋಗ್ಯಾವ್ರಿ. ಹಾ ಬರ್ರಿ, ನೀವೇನ ಹೊಡಿದ ಕಟ್ಟಿದ ಅಂತಿದ್ರಿ ಅಲ್ಲ, ಅಲ್ಲೇ ದ್ರಾಕ್ಷಾಗ ಕಟ್ಯಾಕಂತ್ರಿ ಬರ್ರಿ.
ಹೋಗೋ ಮರಯ, ನಿನ್ ಮಕ್ಕಳಿಗೆ ನೀನೇ ಕಟ್ಕೋ ಹೋಗು, ನಾ ಹೋಗ್ತೀನಿ. ಏನ್.
ಏ ಇವನು ಅವನು ಈಕೇನ ನಮ್ಮ ಮಕ್ಳಿಗೆ ಅವು ಆಗ್ತಾಳ ಅಂತಂದ್ರೆ ನಮಗ ಕೈ ಕೊಟ್ಟು ಅದಲ್ಲ. ಏಯ್ ಆಗ ನಿನ್ನಂತವ್ರನ್ನ ಹತ್ತು ಮಂದಿ ತರ್ತೇನೆ ನಡೆ.